ಮಾಡಿದ್ರು ನಾವು ಸುಮ್ಮನೆ ಇರಲ್ಲ ಅನ್ನೋ ಒಂದು ಸ್ಪಷ್ಟವಾದ ಸಂದೇಶವನ್ನ ಕೊಡ್ತಾ ಇದೆ. ಎಸ್, ಒಂದ್ ಕಡೆ ಭಾರತೀಯ ಸೇನೆ Pakistan ದಲ್ಲಿ ಇರ್ತಕ್ಕಂಥ ಉಗ್ರಗಾಮಿಗಳನ್ನು ಟಾರ್ಗೆಟ್ ಮಾಡಿ ದಾಳಿಯನ್ನ ಮಾಡಿದೆ, ಮತ್ತೊಂದು ಕಡೆ ಗುಂಡಿನ ಚಕಮಕಿ ಶುರುವಾಗ್ತಾ ಇದೆ. ಎಸ್, Pakistan ಗಡಿಯಲ್ಲಿ, ಜಮ್ಮು ಕಾಶ್ಮೀರ Pakistan ದ ಗಡಿಯಲ್ಲಿ ಎಲ್ ಒ ಸಿ ಏನಿದೆ, ಈ ಒಂದು ಗಡಿಯಲ್ಲಿ ಗಡಿ ನಿಯಂತ್ರಣ ರೇಖೆಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಲ್ ಒ ಸಿಯಲ್ಲಿ ಒಂದು ಕಡೆ Pakistan ದ ಆರ್ಮಿ ಕೂಡ ಗುಂಡಿನ ಗುಂಡಿನ ದಾಳಿಯನ್ನ ಮಾಡ್ತಾ ಇದೆ. Pakistan ದ ಸೇನೆ ಈಗ ಗುಂಡಿನ ದಾಳಿಯನ್ನ ಮಾಡ್ತಾ ಇದೆ. ಗಡಿಯಲ್ಲಿ ಉದ್ವಿಗ್ನವಾದ ವಾತಾವರಣ ನಿರ್ಮಾಣ ಆಗಿದೆ. ಭಾರತೀಯ ಸೇನೆ ಕೂಡ ಪ್ರತ್ಯುತ್ತರವನ್ನ ಕೊಡ್ತಾ ಇದೆ. ಗಡಿಯಲ್ಲಿ ಎಲ್ ಒ ಸಿಯಲ್ಲಿ ಇನ್ನು ನಿಯಂತ್ರಣ ರೇಖೆ ಇದೆ, ಗಡಿ ನಿಯಂತ್ರಣ ರೇಖೆ, ಆ ರೇ ಆ ಒಂದು ಎಲ್ ಒ ಸಿಯಲ್ಲಿ Pakistan ಸೈನಿಕರು ಕೂಡ ಈಗ ಗುಂಡಿನ ದಾಳಿಯನ್ನ ಆರಂಭಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರದ ಬಾರ್ಡರ್ನಲ್ಲಿ ಈಗ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಉಭಯ ರಾಷ್ಟ್ರಗಳು Pakistan ಮತ್ತೆ ಭಾರತೀಯ ಸೇನೆಯಿಂದ ಈಗ ಅಟ್ಯಾಕ್ ಶುರುವಾಗ್ತಾ ಇದೆ ಅನ್ನೋ ಒಂದು ಮಾಹಿತಿ ಬರ್ತಾ ಇದೆ. ಒಂದು ವೇಳೆ ಇದು ಜಾಸ್ತಿ ಆದ್ರೆ ಕದನ ವಿರಾಮ ಉಲ್ಲಂಘನೆ ಆದಂತೆ ಆಗುತ್ತೆ. ಕದನ ವಿರಾಮ ಉಲ್ಲಂಘನೆ ಆದ್ರೆ ಒಂದು ರೀತಿ ಯುದ್ಧದ ವಾತಾವರಣ ಮತ್ತಷ್ಟು ಜಾಸ್ತಿ ಆಗಬಹುದು. ಕದನ ವಿರಾ ಕದನ ವಿರಾಮ ಉಲ್ಲಂಘನೆ ಆದ್ರೆ ಅದು ಅಧಿಕೃತವಾಗಿ ಯುದ್ಧ ಮಾಡಿದ, ಯುದ್ಧ ಘೋಷಣೆ ಮಾಡಿದ ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಸೊ ಯಾವುದೇ ರೀತಿಯಾಗಿ ಈ ರೀತಿಯ ಕದನ ವಿರಾಮ ಉಲ್ಲಂಘನೆ ಆದರೆ ಉಭಯ ರಾಷ್ಟ್ರಗಳು ಯುದ್ಧ ಘೋಷಣೆ ಮಾಡದಂತೆ ಆಗ್ಬಿಡುತ್ತೆ. ಎಲ್ ಒ ಸಿಯಲ್ಲಿ ಈಗ ಜಮ್ಮು ಕಾಶ್ಮೀರದ ಬಾರ್ಡರ್ನಲ್ಲಿ ಎಲ್ ಒ ಸಿಯಲ್ಲಿ Pakistan ದ ಸೇನೆ ಅಟ್ಯಾಕ್ ಮಾಡ್ತಾ ಇದೆ ಅನ್ನೋ ಒಂದು ಇನ್ಫಾರ್ಮೇಶನ್ ಬರ್ತಾ ಇದೆ. Pakistan ದ ಸೇನೆ ಈಗ ಗುಂಡಿನ ದಾಳಿಯನ್ನ ಮಾಡ್ತಾ ಇದೆ. ಇದಕ್ಕೆ ಪ್ರತ್ಯುತ್ತರವಾಗಿ ಭಾರತೀಯ ಸೇನೆ ಕೂಡ ಗುಂಡಿನ ದಾಳಿಯನ್ನ ಆರಂಭ ಮಾಡಿದೆ. ಅಂದ್ರೆ ಎಲ್ ಒ ಸಿಯಲ್ಲಿ ಈಗ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗಿದೆ. ರಾತ್ರೋರಾತ್ರಿ ಭಾರತೀಯ ಸೇನೆಯನ್ನು Operation Sindoor ಆರಂಭ ಮಾಡಿತ್ತು. Operation Sindoor ಆರಂಭ ಆದ ಬಳಿಕ ಉಗ್ರರ ಅಡಗುತಾಣಗಳನ್ನ ಗುರಿಯಾಗಿಸಿಕೊಂಡು ಈ ಒಂದು ಅಟ್ಯಾಕ್ ಆಗಿತ್ತು. ಒಂಬತ್ತು ಸ್ಥಳಗಳ ಮೇಲೆ ಭಾರತೀಯ ಸೇನೆ ಅಟ್ಯಾಕ್ ಮಾಡಿತ್ತು. ಬಹಳ ಸ್ಪಷ್ಟವಾಗಿ ಹೇಳ್ತಾ ಇತ್ತು ಭಾರತೀಯ ಸೇನೆ, ಇದು Pakistan ದ ವಿರುದ್ಧ ಅಥವಾ Pakistan ದ ಸೇನೆಯ ವಿರುದ್ಧ ಸಮರ ಅಲ್ಲ, ನಮ್ಮ ಸಮರ ಇರೋದು ಉಗ್ರರ ವಿರುದ್ಧ. ಎಸ್, ಮತ್ತೊಂದು ಬ್ರೇಕಿಂಗ್ ಬರ್ತಾ ಇದೆ. Pakistan ದ ಮೇಲೆ ದಾಳಿಯ ಬಳಿಕ ಸೇನೆಯಿಂದ ಮಹತ್ವದ ಸುದ್ದಿಗೋಷ್ಠಿ ಇದೆ ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ರಕ್ಷಣಾ ಇಲಾಖೆ ಈ ಒಂದು ಮಾಹಿತಿಯನ್ನ ಏನು ಹಂಚ್ಕೊಂಡಿತ್ತು. ಭಾರತೀಯ ಸೇನೆ ದಾಳಿ ಮಾಡಿರ್ತಕ್ಕಂಥದ್ದು Pakistan ದ ಮೇಲೆ, Pakistan ದ ಉಗ್ರಗಾಮಿ ಉಗ್ರ ನೆಲೆಗಳ ಮೇಲೆ ಭಾರತದ ಸೇನೆಯ ಒಂದು ದಾಳಿಯನ್ನ ಮಾಡಿತ್ತು. ಈ ದಾಳಿಯ ಸಂಪೂರ್ಣ ಮಾಹಿತಿಯನ್ನ ಭಾರತೀಯ ಸೇನೆ ಬೆಳಗ್ಗೆ ಹತ್ತು ಗಂಟೆಗೆ ಹಂಚ್ಕೊಳ್ತಾ ಇದೆ, ಪ್ರೆಸ್ ಮೀಟ್ ಮಾಡ್ತಾ ಇದೆ. ಭಾರತೀಯ ಸೇನಾ ಮುಖ್ಯಸ್ಥರು ಪ್ರೆಸ್ ಮೀಟ್ ಅನ್ನ ಕರೆದಿದ್ದಾರೆ ಬೆಳಗ್ಗೆ ಹತ್ತು ಗಂಟೆಗೆ. ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ದಾಳಿಯ ಸಂಪೂರ್ಣ ವಿವರವನ್ನ ಕೊಡುವಂತಹ ಸಾಧ್ಯತೆ ಇದೆ. ನಾವೀಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ಭಾರತ, ಭಾರತೀಯ ಸೇನೆ, ಭಾರತೀಯ ಡಿಫೆನ್ಸ್ ಮಿನಿಸ್ಟ್ರಿ ಇಡೀ ಒಂದು ಒಂದು ಸ್ಪಷ್ಟವಾದ ವಿಚಾರವನ್ನ Pakistan ಕ್ಕೆ ಹೇಳ್ತಾ ಇದೆ. ನಮ್ಮ ದಾಳಿ, ನಮ್ಮ ಏನ್ ದಾಳಿ ಮಾಡಿದೀವಿ, ರಾತ್ರಿ ದಾಳಿ ಮಾಡಿದೀವಿ Pakistan ದ ಮೇಲೆ, ಇದು Pakistan ದ ಆರ್ಮಿಯ ಮೇಲಿನ ದಾಳಿ ಅಲ್ಲ, ಇದು Pakistan ಸರ್ಕಾರದ ಮೇಲೆ ದಾಳಿ ಅಲ್ಲ, Pakistan ದ ನಾಗರಿಕರ ಮೇಲೆ ದಾಳಿ ಅಲ್ಲ, ಇದು ನಮ್ಮ ದಾಳಿ Pakistan ದಲ್ಲಿರ್ತಕ್ಕಂಥ ಉಗ್ರಗಾಮಿಗಳ ವಿರುದ್ಧ, ಉಗ್ರರ ನೆಲೆಗಳನ್ನ ಗುರಿಯಾಗಿಸ್ಕೊಂಡು ಈ ಒಂದು ದಾಳಿ ಮಾಡಿದ್ದೇವೆ ವಿನಃ Pakistan ಸೇನೆ ನಮ್ಮ ಟಾರ್ಗೆಟ್ ಅಲ್ಲ. ನಮ್ಮ ನಮ್ಮ ಟಾರ್ಗೆಟ್, ಭಾರತೀಯ ಸೇನೆಯ ಟಾರ್ಗೆಟ್ ಏನಿದ್ರು ಕೂಡ ಉಗ್ರರು, ಉಗ್ರರನ್ನ ದಾಳಿಯಾಗಿಸ್ಕೊಂಡು, ಉಗ್ರಗಾಮಿಗಳ ಅಡಗುತಾಣಗಳನ್ನ ದಾಳಿಯಾಗಿ ಗುರಿಯಾಗಿಸ್ಕೊಂಡು ನಡೆದಿರ್ತಕ್ಕಂಥ ದಾಳಿ ಇದು. ನಮ್ಮ ಟಾರ್ಗೆಟ್ ಉಗ್ರರು ಮಾತ್ರ, Pakistan ಅಲ್ಲ, Pakistan ಆರ್ಮಿ ಅಲ್ಲ, Pakistan ಸರ್ಕಾರ ಕೂಡ ನಮ್ಮ ಟಾರ್ಗೆಟ್ ಅಲ್ಲ. ನಮ್ಮ ಟಾರ್ಗೆಟ್ ಏನಿದ್ರು ಕೂಡ ಉಗ್ರರು, ಉಗ್ರರ ಅಡಗು ತಾಣಗಳನ್ನ ಗುರಿಯಾಗಿಸ್ಕೊಂಡು ಈ ಒಂದು ದಾಳಿಯನ್ನ ಮಾಡಿದ್ದೇವೆ. ನಮ್ಮ ಟಾರ್ಗೆಟ್, ಭಾರತೀಯ ಸೇನೆ ಟಾರ್ಗೆಟ್ ಉಗ್ರರು ಮಾತ್ರ ಅನ್ನೋ ಒಂದು ಮಾಹಿತಿಯನ್ನ ಹಂಚ್ಕೊಂಡಿದೆ. ಬಹುಶಃ ಬೆಳಗ್ಗೆ ಹತ್ತು ಗಂಟೆಗೆ ಪ್ರೆಸ್ ಮೀಟ್ ಇದೆ. ಪ್ರೆಸ್ ಮೀಟ್ ಅಲ್ಲಿ ಮತ್ತಷ್ಟು ಮಾಹಿತಿಯನ್ನ, ಏನೆಲ್ಲ ಆಯ್ತು, ಹೇಗೆಲ್ಲ ಆಯ್ತು, ಈ ಒಂದು ಏರ್ ಸ್ಟ್ರೈಕ್ ನ ಅಟ್ಯಾಕ್ ಹೇಗಾಯ್ತು ಅನ್ನೋ ಒಂದು ಸಂಪೂರ್ಣವಾದ ಮಾಹಿತಿಯನ್ನ ಭಾರತೀಯ ಸೇನೆ ಹಂಚ್ಕೊಬಹುದು. ಈಗಾಗಲೇ ನೋಡ್ತಾ ಇದ್ದೀರಾ, ರಾತ್ರಿ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಅಫಿಷಿಯಲ್ ಆಗಿ ಭಾರತೀಯ ಡಿಫೆನ್ಸ್ ಮಿನಿಸ್ಟ್ರಿ ಈ ಒಂದು ಪ್ರೆಸ್ ನೋಟ್ ಅನ್ನ ರಿಲೀಸ್ ಮಾಡಿತ್ತು. ಭಾರತೀಯ ಸೇನೆ ಈ ಒಂದು ದಾಳಿಯನ್ನ ಮಾಡಿದೆ. ಅಫಿಷಿಯಲ್ ಆಗಿ ರಿಲೀಸ್ ಆದಂತಹ ಪ್ರೆಸ್ ನೋಟ್ ಅದು. ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಭಾರತೀಯ ಸೇನೆ ಒಂದು ಪ್ರೆಸ್ ನೋಟ್ ಅನ್ನ ಬಿಡುಗಡೆ ಮಾಡಿತ್ತು. Pakistan ದ ಒಂಬತ್ತು ಸ್ಥಳಗಳ ಮೇಲೆ ನಾವು ಏರ್ ಸ್ಟ್ರೈಕ್ ಮಾಡಿದ್ದೇವೆ. ನಮ್ಮ ದಾಳಿ, ನಮ್ಮ ದಾಳಿಯ ಉದ್ದೇಶ ಉಗ್ರರನ್ನ ನಾವು ಸೆದೆ ಬಡಿಯೋದು, ಉಗ್ರರನ್ನ ನಿರ್ನಾಮ ಮಾಡೋದೇ ನಮ್ಮ ದಾಳಿಯ ಉದ್ದೇಶ ವಿನಃ Pakistan ದ ಮಿಲಿಟರಿ ನಮ್ಮ ಉದ್ದೇಶ ಅಲ್ಲ, ಅವರು ನಮ್ಮ ಟಾರ್ಗೆಟ್ ಅಲ್ಲ ಅನ್ನೋ ಮಾಹಿತಿಯನ್ನ ಹಂಚ್ಕೊಂಡಿದ್ದು ಭಾರತೀಯ ಸೇನೆ ಮತ್ತೆ ಭಾರತೀಯ ರಕ್ಷಣಾ ಇಲಾಖೆ.